ರಿಷಬ್ ಶೆಟ್ಟರನ್ನೇ ಹೋಲುವಂತ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಕಾರ್ಕಳದಲ್ಲಿ ಸಿಕ್ಕಿದ್ದಾರೆ. ಅವ್ರು ಯಾರು ಮತ್ತು ಅವರ ಸ್ಪೆಷಾಲಿಟಿ ಏನು? ಬನ್ನಿ, ಅವ್ರು ಯಾರು ಮತ್ತು ಅವರ ವಿಶೇಷತೆ ಏನು ಎಲ್ಲವನ್ನ ತಿಳ್ಕೊಂಡ್ ಬರೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ.
ಸೇಮ್ ದಿಟ್ಟು ನಮ್ಮ ರಿಷಬ್ ಶೆಟ್ಟರ್ ಅವರನ್ನ ನೋಡಿದಂತಹ ಫೀಲ್ ಆಗ್ತಾ ಇದೆ.
ಹೌದಾ?
ಆ, ಈ ಒಂದು ಆ, ರೂಪದ ಬಗ್ಗೆ ಅಥವಾ ಈ ಒಂದು ಸ್ಪೆಷಾಲಿಟಿ ಬಗ್ಗೆ ಸೀಕ್ರೆಟ್ ಹೇಳ್ಬೋದಾ ಸರ್?
ಅಂದ್ರೆ ನನಗೆ ಮುಂಚೆಯಿಂದ ನನಗೆ ಅದು ಮೂವಿ ನೋಡಿದ್ಮೇಲೆ ತರ ಒಂದು ಅವರಿಗೆ ಒಂದು ಎಂತದೋ ಒಂದು ನನಗೆ ಬಂದಿತ್ತು.
ಹಾ ಹ್ಮ್ ಹ್ಮ್ ಹ್ಮ್.
ಹಾಗೆ ಖುಷಿ ಆಯ್ತು ಅವ್ರು ನೋಡಿ. ಆಮೇಲೆ ನಾನೊಂದು ಸ್ವಲ್ಪ ಚೇಂಜಸ್ ಆಗಿದೆ.
ಓಕೆ.
ಹೌದು, ಆಮೇಲೆ ನನ್ಗೆ ಸ್ವಲ್ಪ ಹೇರ್ ಎಲ್ಲ ಬಿಟ್ಟು ಅವರ ಹಾಗೆ ಕಾಣ್ಬೋದಾ ಅಂತ ನಾನು ಅಷ್ಟೇ.
ಹ್ಮ್ ಓಕೆ.
ನನ್ನ ರಿಯಲ್ ನೇಮ್ ಕೇಶವ್.
ಓಕೆ, ಕೇಶವ್ ಅಂತ.
ಹೌದು ಮೇಡಮ್. ಹೌದಾ.
ಆ, ಮೂಲತಃ ಕಾರ್ಕಳದವರು?
ಕಾರ್ಕಳ, ವರ್ಕ್ ಮಾಡುದು ಕಾರ್ಕಳ.
ಓಕೆ.
ನನ್ಗೆ ಬೆಳುವಾಯಿಂದ ದರಗುಡ್ಡೆ ಹೋಗ್ಬೇಕು, ಹದಿನೆಂಟು ಕಿಲೋಮೀಟರ್ ಉಂಟು ಅಲ್ಲಿಂದ ಬರುವ.
ಹ್ಮ್ ಹ್ಮ್.
ಅವರನ್ನು ಸ್ವಲ್ಪ ಮೀಟ್ ಆಗ್ಬೇಕಂತ ತುಂಬಾ ಜನರ ಹತ್ರ ಕೇಳಿದೆ ಈಗ.
ಓಕೆ. ಮೀಟ್ ಆಗುವಂತಹ ಅವಕಾಶ ಬಂತಾ ಸರ್?
ಇಲ್ಲ, ಆಲ್ಮೋಸ್ಟ್ ಕೆಲವರು ಹೇಳಿದ್ರು ಕರ್ಕೊಂಡು ಅಲ್ಲಿ ಕರ್ಕೊಂಡು ಹೋಗ್ತೇನೆ.
ಹ್ಮ್. ಹ್ಮ್.
ಲಾಸ್ಟ್ ಟೈಮ್ ನಾನು ಕುಂದಾಪುರ ಹೋಗಿದ್ದೆ.
ಓಕೆ.
ಕುಂದಾಪುರದಲ್ಲಿ ಕಮರ್ಷಿಯಲಿ ಹೋಗುವಾಗ ಅಲ್ಲೆಲ್ಲ ಬಂದು ನನ್ನ ಹತ್ರ ಮಾತಾಡಿದ್ರು, ಮಕ್ಕಳೆಲ್ಲ ಬಂದು ಸೆಲ್ಫಿ ತಕೊಂಡ್ರು ತುಂಬಾ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಅವರು ಮಲ್ಲಿ ಒಂದು ಆ ಟೆಂಪಲ್ ಅಲ್ಲಿ ಭಟ್ರು ಇದ್ರು, ವಿಶ್ ಮಾಡಿದ್ರು, ತುಂಬಾ ಖುಷಿ ಆಯ್ತು ನನ್ಗೆ.
ಓಕೆ.
ಹಾಗೆ.
ಹ್ಮ್ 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 ಆ, ಕಾಂತಾರದ ರಿಷಬ್ ಶೆಟ್ಟರ್ ಅವರನ್ನ ನೋಡುವಂತ ಒಂದು ಆಸೆ ನಿಮ್ಗೆ?
ಹಾ, ತುಂಬಾ ಆಸೆ ಉಂಟು ಮೇಡಮ್. ಹಾಗೆ.
ಹ್ಮ್ ಹ್ಮ್ ಟ್ರೈ ಮಾಡ್ತಾ ಇದ್ದೀರಾ ಏನಾದ್ರು?
ಟ್ರೈ ಮಾಡ್ತಿದ್ದೇನೆ.
ಓಕೆ.
ಹೌದೌದು, ಮುಂಬೈಯಿಂದ ಒಂದು ಕಾಲ್ ಬಂದಿತ್ತು ಮೊನ್ನೆ.
ಹ್ಮ್
ಶೆಟ್ರ್ ಅವರಿಗೆ ಕಾಲ್ ಮಾಡಿದ್ರು, ತುಂಬಾ ಚೆನ್ನಾಗಿದ್ದೀರಾ ನೀವು, ಹಾಗೇನೆ ಇದ್ದೀರಾ, ಅವರಾಗಿದ್ದೀರಾ, ಸೇಮ್ ಇದ್ದ.
ಹ್ಮ್.
ಖುಷಿ ಆಯ್ತು ನನ್ಗೆ.
ಹೌದಾ?
ಹೌದೌದು.
ಓಕೆ, ಇನ್ನೇನು ಅಕ್ಟೋಬರ್ ಎರಡಕ್ಕೆ ಕಾಂತಾರ ಟು ರಿಲೀಸ್ ಆಗ್ತಾ ಇದೆ.
ಹಾ.
ಸೊ ಆ ಟೈಮ್ ಅಲ್ಲಿ ಏನಾದ್ರು ರಿಷಬ್ ಶೆಟ್ಟರ್ ಅವರನ್ನ ಮೀಟ್ ಮಾಡುವಂತಹ ಆಪರ್ಚುನಿಟಿ ಸಿಗ್ಬೋದು ಅಂತ ನಿಮ್ಗೆ ಏನಾದ್ರು ಅನಿಸುತ್ತಾ, ಹೇಗೆ ಅಂತ?
ಖಂಡಿತ, ಅವರು ಸಿಕ್ಕಿದ್ರೆ ನಾನು ತುಂಬಾ ಟ್ರೈ ಮಾಡ್ತೀನಿ.
Chance ಬಿಡೋದಿಲ್ಲ ಅಂತ.
ಚಾನ್ಸ್ ಬಿಡುದಿಲ್ಲ ಖಂಡಿತ.
ಓಕೆ.
ಅವರೊಟ್ಟಿಗೆ ಒಂದು ಸೆಲ್ಫಿ ತೆಗಿಬೇಕಂತ ನನಗೆ ಬಹಳ ಆಸೆ.
ಹ್ಮ್ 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 ಓಕೆ, ಈ ಜನರೆಲ್ಲ ನಿಮ್ಮನ್ನ ಒಂದು ನೋಡುವಂತಹ ರೀತಿ ತುಂಬಾ ಆ, ವಿಶೇಷ ಆಗಿತ್ತು.
ಹಾಗೆ.
ಅಂದ್ರೆ ಈಗ ಆ, ನೀವು ನಾರ್ಮಲ್ ಇರೋದಕ್ಕಿಂತಲೂ ಕೂಡ ಕಾಂತಾರ ರಿಲೀಸ್ ಆದ್ಮೇಲೆ ಜನರು ನಿಮ್ಮನ್ನ ನೋಡುವಂತಹ ರೀತಿಗೆ ತುಂಬಾ ಡಿಫ್ರೆನ್ಸ್ ಇದೆ. ಆ ಒಂದು ಡಿಫ್ರೆನ್ಸ್ ಯಾವಾಗ ಕಂಡು ಬಂತು ಅಂತ, ಅಂದ್ರೆ ಜನರು ನಿಮ್ಮನ್ನ ರಿಷಬ್ ಶೆಟ್ಟಿ ತರ ಆ, ಯಾವಾಗ ಗುರುತಿಸಿದ್ರು ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ?
ಅಂದ್ರೆ ನನ್ಗೆ ಆ, ಕಾಂತಾರ ಮೂವಿಯಿಂದ ನಾನು ಲಾಸ್ಟ್ ಟೈಮ್ ಒಂದು ಆಕ್ಸಿಡೆಂಟ್ ಆಯ್ತು ನಂಗೆ ಕಾಲು.
ಹ್ಮ್. ಓಕೆ. ಹ್ಮ್
ಮತ್ತೆ ನಾನು ಹಾಸ್ಪಿಟಲ್ ಇದ್ದೆ. ಮತ್ತೆ ಎಲ್ಲ ನಂದು ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಆಗಿಬಿಟ್ಟಿತ್ತು ಅಲ್ಲಿಂದ.
ಹ್ಮ್ ಹ್ಮ್.
ಆದ್ಮೇಲೆ ಮತ್ತೆ ತುಂಬಾ ಮಂದಿ ಬಂದ್ರು ಟೆಂಪಲ್ ಹೋಗುವಾಗ, ಅಲ್ಲಿ ಮಕ್ಕಳೆಲ್ಲ ಬಂದು ಇಲ್ಲಿ ವಿಶ್ ಮಾಡಿ, ಗಾಡಿ ನಿಲ್ಲಿಸಿ ಎಲ್ಲ ವಿಶ್ ಮಾಡಿ ಸೆಲ್ಫಿ ತಗೊಳ್ತಾ ಇದ್ರು.
ಹ್ಮ್ ಓಕೆ.
ತುಂಬಾ ಖುಷಿ ಆಯ್ತು ಮೇಡಮ್ ಅದು.
ಹ್ಮ್ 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 ಆ, ಈಗ ಸಾಮಾನ್ಯವಾಗಿ ಎಲ್ರು ಕೂಡ ಹೇಳ್ತಾರೆ, ಈಗ ಯಾರನ್ನಾದ್ರೂ ನೋಡಿದ್ರೆ ನೀನು ಅವ್ರ ತರನೇ ಇದ್ದೀರಾ, ಅವ್ರ ತರನೇ ಇದ್ದೀರಾ ಅನ್ನೋ ಒಂದು ಎಲ್ರು ಹೇಳ್ತಾರೆ. ಆದ್ರೆ ನಮ್ ಬಗ್ಗೆ ನಮ್ಗೆ ಗೊತ್ತಾಗೋದು ತುಂಬಾ ಲೇಟ್ ಆಗುತ್ತೆ. ಸೊ ನೀವು ನಿಮ್ಗೆ ಯಾವಾಗಾದ್ರೂ ಅನಿಸಿದ ಸರ್, ರಿಷಬ್ ಶೆಟ್ಟಿ ತರ ನಾನು ಇದ್ದೀನಿ ಅಂತ?
ಹಾ ಹಾ ಹಾಗೆ ಅನ್ಸ್ಲಿಲ್ಲ, ಬಟ್ ನನ್ಗೆ ಮತ್ತೆ ಜನರೆಲ್ಲ ಹೇಳ್- ಹೇಳ್ತಿದ್ರು, ಹೀಗೇನೆ ಇರು, ನಿನ್ ಖುಷಿಯಾಗಿದ್ದು ಚಂದ ಇರು- ಕಾಣ್ತೀಯಾ ಅಂತ ಹೇಳಿದ್ರು, ಅವರಾಗೆ ಇದ್ದೀರಾ.
ಹ್ಮ್. ಜನರೆಲ್ಲಾನು, okay. ಹ್ಮ್ ಹ್ಮ್ ಇದನ್ನೇ ಮೇಂಟೈನ್ ಮಾಡ್ಬೇಕು ಅನ್ನೋ ಆಸೆ ಇದೆ.
ಹಾಗೆ. ಹಾ, ಮನೆಯಲ್ಲಿ ಕೂಡ ಹೇಳಿದ್ರು, ನೀನ್ ಯಾಕೆ ಈ ತರ ಬಿಡ್ತಿದ್ಯಾ ಅಂತ.
ಹ್ಮ್
ಹಾಗೆ ನಾನು ಬಿಟ್ಟಿದ್ದು. ಈಗ ಆಲ್ಮೋಸ್ಟ್ ನನ್ಗೆ ಒಂದು ಹೆಸರಾಗಿ ಬಂತು ಅವರ ಇದ್ರಲ್ಲಿ.
ಹ್ಮ್.
ನಾನು ಕೂಡ ಮೇಡಮ್, ನಾನು ಮನೆಯಲ್ಲಿ ದೈವಗಳ ಇದು ಪಂಜುರ್ಲಿ ದೈವದ ಇದು ಇದು ಮಾಡಿ ಎಲ್ಲ ಆರಾಧನೆ ಮಾಡ್ತೇನೆ.
ಆರಾಧನೆ
ಅವರಿಂದ ಒಂದ್ ಸ್ವಲ್ಪ ಜನರಿಗೆಲ್ಲ ಹಾ, ತುಂಬಾ ಇದಾಯ್ತು ಆ ಕಾಂತಾರ ಮೂವಿ ನೋಡಿ ಜನರಿಗೆಲ್ಲ.
ಇನ್ಸ್ಪೈರ್ ಓಕೆ ಸರ್, ಸಿನಿಮಾದ ಬಗ್ಗೆ ಅಥವಾ ಆ, ಬೇರೆ ಇನ್ನಿತರ ವಿಚಾರಗಳಲ್ಲಿ ಹೇಳೋದಾದ್ರೆ ನಿಮ್ಮ ಜೀವನದಲ್ಲಿ ಇರುವಂತಹ ಒಂದು ಡ್ರೀಮ್ ಯಾವುದು ಅಂತ?
ಹೌದು. ಜೀವನದಲ್ಲಿ
ಆ, ಏನಾದ್ರೂ ಒಂದು ಡ್ರೀಮ್ ಇರ್ತದಲ್ಲ ಸರ್, ಅಂದ್ರೆ ಆ, ಏನಾದ್ರೂ ಒಂದು ಸಾಧಿಸ್ಬೇಕು ಅಥವಾ ಏನಾದ್ರೂ ಒಂದು ಮಾಡ್ಬೇಕು ಅನ್ನುವಂತ ಒಂದು ಹಂಬಲ ಎಲ್ರಿಗೂ ಕೂಡ ಇರ್ತದೆ. ಆ ಒಂದು ಹಂಬಲ ಅಥವಾ ಆ ಒಂದು ಗುರಿಗೆ ಏಜ್ ಅನ್ನುವಂಥದ್ದು ಅಡ್ಡ ಬರೋದಿಲ್ಲ, ಯಾವಾಗ್ಲಾದ್ರೂ ಕೂಡ ಅದು ಇದ್ದೇ ಇರ್ತದೆ. ಸೊ ಅಂತ ಏನಾದ್ರೂ ಒಂದು ಅಚೀವ್ ಮಾಡ್ಬೇಕು ಅನ್ನುವಂತ ಒಂದು ಆಸೆ ಏನಾದ್ರೂ ಇದೆಯಾ ಅಂತ?
ಇದೆ ಮೇಡಮ್, ಆಸೆ ತುಂಬಾ ಉಂಟು. ಆದ್ರೆ ಇದು ಸ್ವಲ್ಪ ಇದ್ರಲ್ಲೇ ಸ್ವಲ್ಪ ಮುಂದೆ ಹೋಗ್ಬೇಕಂತ.
ಹಾ ಹಾ ಓಕೆ, ಅಂದ್ರೆ ಬಿಸ್ನೆಸ್ ಅಲ್ಲಿ?
ಹಾಗೆ. ಹಾ, ಬಿಸ್ನೆಸ್ ಅಲ್ಲಿ. ಬಟ್ ನನಗೆ ಈಗ ಆಲ್ಬಮ್ಸ್, ಲಾಸ್ಟ್ ಟೈಮ್ ನನ್ಗೆ ಆಲ್ಬಮ್ ಸಾಂಗ್ ಅಲ್ಲಿ ಕರೆದ್ರು.
ಓಕೆ, ಅವಕಾಶ ಬಂದಿದೆ.
ಈಗ ಇನ್ನೊಂದು ಕರೀತಿದ್ದಾರೆ ಒಂದು ಬೈಜಗೊಲಿಯಲ್ಲಿ.
ಹ್ಮ್
ನಾನು ಹೋಗ್ಬೇಕಂತ ಟ್ರೈ ಮಾಡಿ ತುಂಬಾ ಕರೀತಿದ್ದಾರೆ ಆಲ್ಬಮ್ ಸಾಂಗ್.
ಇಲ್ಲಿ ತನಕ ಮಾಡಿದ್ದೀರಾ ಸರ್?
ಒಂದು ಮಾಡಿದ್ದೇನೆ.
ಓಕೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಮ್ ಬೆಲ್ಮನ್ ಅಲ್ಲಿ ಒಬ್ಬ ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಇದ್ದಾರೆ, ಅಶೋಕ್ ಅಬ್ಬಲ್ ಅಂತ. ಅವರೊಟ್ಟಿಗೆ ಆಲ್ಬಮ್ ಸಾಂಗ್ ಮಾಡಿದ್ದಲ್ಲ ಫಸ್ಟ್ ಫಸ್ಟ್ ಟೈಮ್.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಇನ್ನೊಬ್ರು ಕರ್ತಿದ್ದಾರೆ, ನೋಡ್ಬೇಕು, ಇದೇ ಇದೇ ಗೆಟಪ್ ಅಲ್ಲಿ ಇರ್ಬೇಕಂತ ಅವ್ರು ಹೇಳಿದ್ರು.
ಹ್ಮ್ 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 ಜನರು ಸ್ಟಾರ್ಟಿಂಗ್ ಅಲ್ಲಿ ಬಂದು ನಿಮ್ಮನ್ನ ಗುರುತಿಸುವಾಗ ಅಥವಾ ಒಂದು ಸೆಲ್ಫಿ ತೆಗೆಯುವಾಗ ಯಾವ ತರ ಫೀಲ್ ಆಗಿತ್ತು ಸರ್?
ಹೌದು, ನೋಡ್ಬೇಕು ಮೇಡಮ್. ನನ್ಗೆ ಅಂದ್ರೆ ಫುಲ್ ಇದಾಗ್ಬಿಟ್ಟಿದೆ, ಯಾಕೆ ನನ್ನ ಸೆಲ್ಫಿ ತೆಗಿತಾರೆ ಅಂತ.
ಹ್ಮ್
ಮತ್ತೆ ಅವರು ಇರ್ಲಿ, ನೀವು ಹಾಗೆ ರಿಷಬ್ ಶೆಟ್ಟಿ ಆಗಿ ಇದ್ದೀರಾ, ಖಂಡಿತ ನನಗೆ ಒಳ್ಳೆ ಆಯ್ತು, ಖುಷಿ ಆಯ್ತು ಹಾಗೆ ಮೇಲೆ ನನಗೆ ತುಂಬಾ ಹಾಗೆ.
ಹ್ಮ್ ಆ, ನೀವು ಫ್ಯಾನ್ ಸರ್ ಅವರದು?
ಆ, ತುಂಬಾ ಫ್ಯಾನ್.
ಹ್ಮ್ ಹ್ಮ್
ಖುಷಿ ಆಯ್ತು. ಅವರಿಂದಾಗಿ ನಾನು ಈಗ ಸ್ವಲ್ಪ ಹೆಸರು ಅಂತ ಬರ್ತಿದ್ದೇನೆ. ಆಗ್ಲಿ ಅವರದ್ದೊಂದು ಮೂವಿ ಒಂದು ಕಾಂತಾರ ಟೂ ಬರ್ತದೆ, ಬಟ್ ಅದಕ್ಕಿಂತ ಒಳ್ಳೆ ಒಳ್ಳೆ ಮಕ್ಕಳಿಗೆಲ್ಲ ಇದಾಗ್ಲಿ ಅಂತ ದೈವದ
ಹ್ಮ್ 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 ಕಾಂತಾರ ಸಿನಿಮಾ ತುಂಬಾ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿದಂತಹ ಒಂದು ಸಿನಿಮಾ, ಭರ್ಜರಿ ಕಲೆಕ್ಷನ್ ಕೂಡ ಮಾಡಿಕೊಂಡಿದೆ. ಅದರ ಜೊತೆ ಜೊತೆಗೆ ಕೂಡ ತುಂ- ತುಂಬಾ ರೀತಿಯ ಟೀಕೆಗಳು ಕೂಡ ವ್ಯಕ್ತವಾಯಿತು. ಅಂದ್ರೆ ಆ, ತುಳುನಾಡಿನಲ್ಲಿ ಪ್ರಮುಖವಾಗಿ ಆರಾಧನೆ ಮಾಡುವಂತಹ ಒಂದು ದೈವಾರಾಧನೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಸಿನಿಮಾಕ್ಕೆ ತಂದು ತುಂಬಾ ಜನರು ಅಪಪ್ರಚಾರ ಮಾಡುವಲ್ಲಿ ಅಥವಾ ಅದನ್ನ ಆ, ದುರುದ್ದೇಶದಲ್ಲಿ ಉಪಯೋಗಿಸುವಲ್ಲಿ ಆ, ಕೆಲವರು ಕೂಡ ಎಡವಿದ್ರು. ಸೊ ಇದಕ್ಕೆಲ್ಲ ಕಾರಣ ಕಾಂತಾರ ಸಿನಿಮಾ ಅನ್ನುವಂತಹ ಒಂದು ಟೀಕೆಗಳು ಅಥವಾ ಆಕ್ರೋಶಗಳು ಕೂಡ ಜನರಿಂದ ವ್ಯಕ್ತವಾಗಿದೆ, ಅದು ತುಳುನಾಡಿನ ಜನರಿಂದ ಕೂಡ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್? ನಿಮ್ಮ ಪ್ರಕಾರ ಅವ್ರು ಮಾಡಿರುವಂತಹ ಸಿನಿಮಾ ಸರಿಯಾ ತಪ್ಪಾ ಹೇಗೆ ಅಂತ?
ಇಲ್ಲ ಇಲ್ಲ ಮೇಡಮ್, ಹಾಗೆಲ್ಲ ಅವರು ಮಾಡಿದ್ದು ಒಳ್ಳೇದದು ಮೂವಿ. ಬಟ್ ಅದಂದ್ರೆ ಅದ್ ನಮ್ಮ ಹಳ್ಳಿ ಮಕ್ಕಳು ಎಲ್ಲರಿಗೂ ಕೂಡ ಅದ್ರದ್ದು ನಾಲೆಜ್ ಎಲ್ಲ ಬಂದಿತ್ತೆ.
ಹ್ಮ್. ಹ್ಮ್ ಹ್ಮ್
ಅದು ನೋಡಿ ಮಕ್ಕಳೆಲ್ಲ ಚೇಂಜಸ್ ಆಗಿದೆ. ಮನೆಯಲ್ಲಿ ಒಂದು ದೈವಗಳ ಆರಾಧನೆ ಹೇಗೆ ಮಾಡುದು ಅದೆಲ್ಲ ಕಣ್ ಕಂಡು ತುಂಬಾ ಮಕ್ಕಳಿಗೆಲ್ಲ ಗೊತ್ತಾಗಿದೆ.
ಹ್ಮ್
ಈಗ ಮಕ್ಕಳೆಲ್ಲ ಫ್ಯಾನ್ಸ್ ಎಲ್ಲ ಆಗಿದ್ದಾರೆ.
ಗೊತ್ತಾಗಿದೆ.
ಯಾಕೆ ಮೇಡಮ್ ಅದೇ ಆಗಿ ಅವರದ್ದೊಂದು ಮೂವಿಯಿಂದ ಒಂದ್ ಸ್ವಲ್ಪ ಇದಾಗಿದೆ.
ಹ್ಮ್ Okay.
Correct.
ಒಳ್ಳೆ ರೀತಿಯಲ್ಲಿ ಇದೆ ಅಂತ ಹೇಳ್ತೀರಿ.
ಒಳ್ಳೆ ರೀತಿ ಹಾ, ಇದೆ.
ಹ್ಮ್.
ಖಂಡಿತ ಅದು ಟೂ ಅದು ಒಳ್ಳೇದಾಗ್ತದೆ. ನಾನು ಅದ್ರ ದೇವರಲ್ಲಿ ಬೇಡ್ತಿದ್ದೇನೆ, ಬಟ್ ಒಳ್ಳೆ ರೀತಿ ಆಗ್ಲಿ ಅಂತ.
ಹ್ಮ್ ಹ್ಮ್ ಆ, ಯಾವಾಗಾದ್ರೂ ಒಂದು ದಿನ ಆ, ರಿಷಬ್ ಶೆಟ್ಟರ್ ಅವರ ಸಿನಿಮಾದಲ್ಲಿ ಒಂದು ರೋಲ್ ಬಂದ್ರೆ ಮಾಡುವಂತಹ ಒಂದು ಆಸೆ ಅಥವಾ ಆಸಕ್ತಿ ನಿಮ್ಗಿದೆಯಾ ಸರ್?
ಖಂಡಿತ ಅವರೊಂದು ಚಾನ್ಸ್ ಕೊಟ್ರೆ ನನ್ಗೆ ಮಾಡ್ತೇನೆ ಅಂತ ರೆಡಿ ಇದ್ದೇನೆ ಮೇಡಮ್.
ಹ್ಮ್ ಇದ್ದೀರಿ. ಓಕೆ ಕೊನೆಯದಾಗಿ ನಮ್ಮ ಚಾನೆಲ್ ಮುಖೇನವಾಗಿ ವೀಕ್ಷಕರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್?
ನಿಮ್ ಚಾನಲ್ ತುಂಬಾ ಮಂದಿ ಹೇಳಿದ್ದಾರೆ ಮೇಡಮ್, ನನ್ಗೆ ಇದು ಕರ್ಕೊಂಡು ಹೋಗ್ತೇನೆ ನಿಮ್ ಚಾನಲ್, ಹಾಗಾಗಿ ನಿಮ್ಮ ಮೀಡಿಯಾದಿಂದ ಬಂದಿದ್ದಾರೆ.
ಹ್ಮ್
ಅದು ತುಂಬಾ ನನ್ಗೆ ಖುಷಿ ಆಯ್ತಂದ್ರೆ ಇವತ್ತು ರೆಂಜಾಲದ ಸುಬ್ರಹ್ಮಣ್ಯಂ ಭಟ್ರು ಅವ್ರು ಹೇಳಿದ್ರು, ನಿಮ್ಮನ್ನೊಮ್ಮೆ ಮೀಡಿಯಾದಲ್ಲಿ ಕರ್ಕೊಂಡು ಹೋಗ್ತೇನೆ, ಕರ್ಕೊಂಡು ಹೋಗ್ತೇನೆ.
ಹ್ಮ್
ಈಗ ನನ್ಗೆ ತುಂಬಾ ಚಾನ್ಸ್ ಅನ್ನು ಕೊಟ್ಟಿದ್ದಾರೆ ಅವ್ರು ಮೇಡಮ್. ನಿಮ್ಮಿಂದ ಮೀಡಿಯಾದಲ್ಲಿ ಖುಷಿ ಆಯ್ತು.
ಓಕೆ.
ಹೌದು.
ಈ ಮುಖೇನವಾಗಿ ಆದ್ರೂ ನಿಮ್ಗೆ ರಿಷಬ್ ಶೆಟ್ಟರ್ ಅವರನ್ನ ಒಂದ್ಸಲ ಮೀಟ್ ಮಾಡುವಂತ ಅವಕಾಶ ಸಿಗ್ಲಿ.
ಖಂಡಿತ ಮೇಡಮ್, ಅದೊಂದು ಅವಕಾಶ ಸಿಗ್ಲಿ ಅಂತ ನಾನು ದೇವರಲ್ಲಿ ಹೌದೌದು.
ಪ್ರಾರ್ಥಿಸ್ತೀರಿ. Okay, thank you so much sir. ನಿಮ್ಮ ಬಿಸ್ನೆಸ್ ಇದೇ ರೀತಿ ಮುಂದುವರಿಲಿ, ಮತ್ತೆ ನಿಮ್ಮೆಲ್ಲ ಆಸೆಗಳು ಯಾವ ತರ ಎಲ್ಲ ಇದೆ ಅವೆಲ್ಲವೂ ಕೂಡ ಆ, ಸಾಕಾರಗೊಳ್ಳಿ ಅನ್ನುವಂತ ಒಂದು ಆ, ಆಶಯ ಕೂಡ ನಮ್ದು sir. So Thank you so much.
You, ma'am. Thank you madam.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.